ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಪಿಎಂಯುವೈ ಒಂಬತ್ತನೇ ವಾರ್ಷಿಕೋತ್ಸವ ಸುದ್ದಿಯಲ್ಲಿರಲು ಕಾರಣ. ಭಾರತವು ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಪಿಎಂಯುವೈಯ ಒಂಬತ್ತನೇ ವಾರ್ಷಿಕೋತ್ಸವವನ್ನು ಆಚರಿಸಿತು. ಪಿಎಂಯುವೈ ಬಗ್ಗೆ ಮಾಹಿತಿ. ಎರಡು ಸಾವಿರ ಹದಿನಾರರಲ್ಲಿ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಸಚಿವಾಲಯ ಇದನ್ನು ಪ್ರಾರಂಭಿಸಿತು. ಉದ್ದೇಶ: ಸಾಂಪ್ರದಾಯಿಕ ಅಡುಗೆ ವಿಧಾನಗಳಿಗೆ ಸಂಬಂಧಿಸಿದ ಆರೋಗ್ಯ ಅಪಾಯಗಳನ್ನು ಕಡಿಮೆ ಮಾಡಲು ಬಡತನ ರೇಖೆಗಿಂತ ಕೆಳಗಿನ ಪಪ ಮನೆಗಳ ಮಹಿಳೆಯರಿಗೆ ದ್ರವೀಕೃತ ಪೆಟ್ರೋಲಿಯಂ ಅನಿಲ ಸಂಪರ್ಕಗಳನ್ನು ಒದಗಿಸುವುದು. ಮಹಿಳೆಯರ ಸಬಲೀಕರಣ ಮತ್ತು ಅವರ ಜೀವನ ಮಟ್ಟವನ್ನು ಸುಧಾರಿಸುವುದು. ಮಾನದಂಡಗಳು: ಬಡತನ ರೇಖೆಗಿಂತ ಕೆಳಗಿನ ಪಪ ಮನೆಗಳ ಮಹಿಳೆಯರು, ಸಖಸ್ಟ್ ಗ್ರಾಮೀಣ ಕುಟುಂಬಗಳು, ಅರಣ್ಯವಾಸಿಗಳು ಮತ್ತು ಚಹಾ ತೋಟದ ಕೆಲಸಗಾರರಿಗೆ ಆದ್ಯತೆ ನೀಡಲಾಗುತ್ತದೆ. ಹಂತ ಒಂದು ಎರಡು ಸಾವಿರ ಹದಿನಾರು ಮೈನಸ್ ಎರಡು ಸಾವಿರ ಇಪ್ಪತ್ತು ಎರಡು ಸಾವಿರ ಇಪ್ಪತ್ತು ಐದು ವೇಳೆಗೆ ಬಿಪಿಎಲ್ ಕುಟುಂಬಗಳ ಮಹಿಳೆಯರಿಗೆ ಎಂಟು ಕೋಟಿ ಠೇವಣಿ ರಹಿತ ಎಲ್ಪಿಜಿ ಸಂಪರ್ಕಗಳನ್ನು ಒದಗಿಸಲಾಗಿದೆ. ಹಂತ ಹನ್ನೊಂದು ಎರಡು ಸಾವಿರ ಇಪ್ಪತ್ತೊಂದರಿಂದ ಡಿಸೆಂಬರ್ ಎರಡು ಸಾವಿರ ಇಪ್ಪತ್ತೆರಡರ ವೇಳೆಗೆ ಒಂದು ಪಾಯಿಂಟ್ ಆರು ಸಂಪರ್ಕಗಳನ್ನು ಹೆಚ್ಚುವರಿಯಾಗಿ ಹಂಚಿಕೆ ಮಾಡಲಾಗಿದೆ. ಭಾರತದಲ್ಲಿ ಒಟ್ಟು ಸಕ್ರಿಯ ದೇಶೀಯ ಎಲ್ಪಿಜಿ ಗ್ರಾಹಕರ ಸಂಖ್ಯೆ ಮೂವತ್ತೆರಡು ಪಾಯಿಂಟ್ ತೊಂಬತ್ನಾಲ್ಕು ಕೋಟಿಯಾಗಿದ್ದು, ಪಿಎಂಯುವೈ ಅಡಿಯಲ್ಲಿ ಹತ್ತು ಪಾಯಿಂಟ್ ಮೂವತ್ಮೂರು ಕೋಟಿ ಫಲಾನುಭವಿಗಳು ಇದ್ದಾರೆ. ಹು ಪ್ರಕಾರ ಅಶುದ್ಧ ಅಡುಗೆ ಇಂಧನಗಳ ಬಳಕೆಯಿಂದಾಗಿ ಭಾರತದಲ್ಲಿ ವಾರ್ಷಿಕವಾಗಿ ಸುಮಾರು ಐದು ಲಕ್ಷ ಸಾವುಗಳು ಸಂಭವಿಸುತ್ತವೆ. ಮಹಿಳಾ ಸಬಲೀಕರಣ, ಸುಧಾರಿತ ಜೀವನಶೈಲಿ, ಶುದ್ಧ ಇಂಧನದ ಪ್ರವೇಶವು ಸಮಯ ಮತ್ತು ಶಕ್ತಿಯನ್ನು ಉಳಿಸುತ್ತದೆ. ಮಹಿಳೆಯರು ಉತ್ಪಾದಕ ಚಟುವಟಿಕೆಗಳ ಮೇಲೆ ಕೇಂದ್ರೀಕರಿಸಲು ಅನುವು ಮಾಡಿಕೊಡುತ್ತದೆ. ಸಾಮಾಜಿಕ ಆರ್ಥಿಕ ಪ್ರಯೋಜನಗಳು. ಹೆಚ್ಚಿದ ಉತ್ಪಾದಕತೆ, ಮಹಿಳೆಯರು ಶ್ರಮದಾಯಕ ಅಡುಗೆ ವಿಧಾನಗಳಿಂದ ಮುಕ್ತರಾಗುತ್ತಾರೆ. ಆರ್ಥಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಲು ಅವರಿಗೆ ಅನುವು ಮಾಡಿಕೊಡುತ್ತದೆ.